ಹರಿ ಓಂ. ನೋಡಿ, ನಾವೀಗ ಮನೆಗೆ ಬಂದೆವು. ಈಗ ನಾವು ಗಮ್ಮತ್ ಮಾಡ್ತಾ ಇದ್ದೇವೆ. ಎಂತ ಮಾಡೋದು ಅರುಣ? ಅರುಣನ ಲೆಕ್ಕದಲ್ಲಿ dry fruit salad.
Dry fruit salad.
ಯಾರಿಗೆ ಬೇಕು ಡ್ರೈ ಫ್ರೂಟ್ ಸಲಾಡ್?
ಇದೆಲ್ಲ ಹಾಕಿ.
ಇಲ್ಲಿ ಕಾಯ್ತಾ ಇದ್ದಾರೆ ಡ್ರೈ ಫ್ರೂಟ್ ಸಲಾಡ್ಗೆ. ಕೈ ಕಾಲು ತೊಳ್ಕೊಂಡು ಬನ್ನಿ ಅಂತ ಹೇಳಿದಾಗೆ ಕೈ ಕಾಲು ತೊಳ್ಕೊಂಡು ಕಾಯ್ತಾ ಇದ್ದಾರೆ ನೋಡಿ. ನಿನ್ನದಾಯ್ತಾ ಕೈ ಕಾಲು ತೊಳೆದು? ಹಾ, ಎಲ್ಲ ಕೈ ಕಾಲು ತೊಳ್ಕೊಂಡು ಬಂದು, ಮುಖ ಎಲ್ಲ ತೊಳ್ಕೊಂಡು ಬಂದೆವು. ಫ್ರೈ ಮಾಡು.
ಮಾಡಿ ನಿಮ್ಗೆ.
ವಿಹಾರಿಕಾ.
ಮಸ್ತ್ಗಳನ್ನು ಚೋಟು.
Fry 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 fry.
ಬಗ್ಗೆನ.
ಮಾಡಲಿ ನೋಡುವ. ಓಕೆ. ತುಪ್ಪ ಹಾಕು ಆಯ್ತಾ, ಬೇಕಾದ್ರೆ ಸ್ವಲ್ಪ.
ಮತ್ತೆ ಡೌಟ್ ಇದೆ.
ಓ ದೇವರೇ, ಗೋಳಿ ಇವಳು ನೋಡಿ.
ಅಮಿತ ಜ್ಯೋತಿ.
ಗೋಳಿ ಇದು ಯಾವ್ದಾ? ಐಡಿಯಲ್.
ಐಡಿಯಾ.
ಐಡಿಯಲ್.
ಇದು butter scotch.
Butter scotch.
Special.
Kaju butterfly.
Kaju.
Butterfly.
Butterfly ಅಲ್ಲ, ಬಟರ್
ಅಲ್ಲ, ಗೊತ್ತುಂಟು ಗೊತ್ತುಂಟು. ನೋಡಿ, ಕಾಜು ಜೊತೆಯಲ್ಲಿ. ಆಮೇಲೆ ಇದು ಎಂತದೋ ಒಂದು ಚೊರಿ ಹಣ್ಣು.
ಚೆರಿ.
ಚೊರಿ ಚೊರಿ.
ಚೆರಿ.
ಚೊರಿ ಚೊರಿ. ಇದು ಟೂಟಿ ಫ್ರೂಟಿ.
ಮತ್ತೆ ದ್ರಾಕ್ಷಿ ಹಾಕ್ಲಿಕ್ಕೆ ಉಂಟು.
ದ್ರಾಕ್ಷಿತಾ ಹರಿಕಾ, ದ್ರಾಕ್ಷಿ ಎಲ್ಲ ತಂದು ಹಾಕ್ಲಿಕ್ಕುಂಟು.
ಹೋಗಿ ಆಯ್ತು ಹೋಗಿ ಆಯ್ತು ಹೋಗಿ ಮಾಸ್ಕ್ಗಳನ್ನ ಓಡಲು ಬರ್ತಾ.
ಸೂಪುಗಲ್ಲ ಸಗ.
ಹಾಂ ಸರಿ, ಬಾಜುದೆ ನಿಲ್ಲ ನಿಲ್ಲ, ಬೇಗ. ಏ ತುಪ್ಪ ಹಾಕ, ತುಪ್ಪ ತಾರ, ಸ್ವಲ್ಪ ತುಪ್ಪ ಹಾಕು. ಎಲ್ಲರೂ ಡ್ರೈಯಾ? Dry roast.
Dry roast ಅಲ್ಲ ಇದು, ತುಪ್ಪ ಹಾಕಿದ್ರೆ ಟೇಸ್ಟ್ ಬರ್ತದೆ ಸ್ವಲ್ಪ.
ಸ್ವಲ್ಪ ಹಾಕು. ಸ್ಪೂನ್ ತಾ, ಸ್ಪೂನ್ ತಾ. ಖಾಲಿ ಆಗ್ತಾ ಬಂದಿದೆ ತುಪ್ಪ, ಸೈಡ್ ಸೈಡೆಲ್ಲ ಉಂಟು, ಅದನ್ನು ಬಿಸಿ ಮಾಡಬೇಕೊಮ್ಮೆ. ದೇವರ ದೀಪಕ್ಕೆ ಹಾಕಿ ಹಾಕಿ ಒಂದು ಸ್ಪೂನ್ ಸಾಕಂತ ಹಾಕು.
ಊಟ ಮಾಡ್ತೇವೆ.
ಹಾಂ.
ಬಗ್ಗೆನೇ ಹಾಕಾರ.
ಬಾಂಡಿ ಬಿಸಿ ಆಯಿತು. ಊಟ ಮಾಡ್ಕೊಳ್ಳಿ ಬೇಗ ಬೇಕಾದವರು, ಐಸ್ ಕ್ರೀಮ್ ಬೇಕಾದವರು. ಮತ್ತೆ ಊಟ ಮಾಡೋದಿಲ್ಲ ನೀವು, ಅದಕ್ಕೋಸ್ಕರ. ಅವರಿಗೆಲ್ಲ ಬಡಿಸು. ಬಡಿಸಿಕೊಂಡ್ರ? ಹಾಂ, ನೀನು ಹೋಗು, ಬಡಿಸಿವ. ನೀನು ಬಡಿಸಿಕೊಡು. ಅವನಿಗೊಂದೇ.
ಅವಳೊಬ್ಳೆ ಬೇರೆ.
ಅವನಿಗೆ ಅವಳೊಬ್ಳು ಮಾತ್ರ.
ಅವನ ಬಟ್ಲಲ್ಲೇ.
ಹಾಂ, ಸರಿಯಾಗತ್ತಿಗೆ. ಓ, ಐಸ್ ಕ್ರೀಮ್ ಕಾವಳಿಸ್ತಾನೀಗ. ಐಸ್ ಕ್ರೀಮ್ ತಿನ್ಲಿಕ್ಕೆ ಉಂಟು. ನೀನೆಂತ ತಿನ್ನುದ? ಎಂತ ತಿನ್ನುದು? ಅದೆಂತ?
ನಿನ್ನದು?
ಮಾಡಿ ಮಾಡಿ.
ನಮಗಿವತ್ತು ಹುಳಿ, ಎಂತ ಹುಳಿ?
ಸೌತೆಕಾಯಿ.
ಸೌತೆಕಾಯಿ ಹುಳಿ. ತುಂಬ ಚಂದ ಆಗ್ತದೆ ಸೌತೆಕಾಯಿ ಹುಳಿ. ಸ್ವಲ್ಪ ನೀರು ನೀರು ಮಾಡಿದ್ದೇವೆ. ಸಾಕಲ್ಲ?
ಕೆಂಪಾದ್ರೆ ಸಾಕು, ಸ್ವಲ್ಪ ಕೆಂಪಾಗ್ಲಿ, ಚಂದ ಆಗ್ತದೆ, ಟೇಸ್ಟ್ ಆಗ್ತದೆ ತಿನ್ಲಿಕ್ಕೆ.
ಎಲ್ಲರೂ ಊಟ ಮಾಡ್ಲಿಕ್ಕೆ ಕೂತ್ರು. ಊಟ ಮಾಡಿದ್ರೆ ಮಾತ್ರ ನಿಮಗೆ ಐಸ್ ಕ್ರೀಮ್ ಅಂತ ಹೇಳಿದ್ದೇವೆ, ಅದಕ್ಕೆ ಎಲ್ಲರೂ ಸಾಲಾಗಿ ಕೂತ್ರು ಕೂಡ.
ಐಸ್ ಕ್ರೀಮ್.
ಇವನಿಗೆಂತ ಸಾಂಬಾರ್ ಬೇಡ, ನಿಂಗೆಂತ ಇದು ಬೇಡ ಸೌತೆಕಾಯಿ?
ತಕ್ಕೊಂಡಿದ್ದಾನೆ ಸೌದೆ ಬೇಡ ಅಂತ.
ನೋಡಿ ಹುಳಿ, ಸೌತೆಕಾಯಿ ಹುಳಿ, ಕಾಯಿ ಸೌತೆಕಾಯಿ ಹುಳಿ. ಏ ಶರಣ್ಯ, ನೀನು ಊಟ ಮಾಡುದಿಲ್ಲ, ಬಾ ಬೇಗ.
ಓಣಿ.
ಬೇಗ ಊಟ ಮಾಡಿ. ಯಾರು ಬೇಗ ಊಟ ಮಾಡ್ತಾರೆ ಅವರಿಗೆ ಎರಡು ಬೀಜದ ಬೊಂಡು ಜಾಸ್ತಿ. ಆಹಾಹಾಹಾ.
ಬೀಜದ ಬೊಂಡಲ್ಲ,
ಗೇರ್ ಬೀಜ. ಅವ್ನು ನೋಡಿ ಬಾಯಿಗೆ ಫುಲ್ಲು ತುಂಬಿಸ್ಕೊಂಡಿದ್ದಾನೆ.
ಎರಡು ಪೀಸ್ ಜಾಸ್ತಿ ಕ್ಯಾಶ್.
ಕ್ಯಾಶ್ ನೈಟ್. ಬೇಗ ನಾಲ್ಕು ಜನ ಸಹ ಬೇಗ ಊಟ ಮಾಡಿ. ನೋಡ ನೆಗಡಿ ನೋಡ, ಇಲ್ಲಿ ನೆಗಡಿ ನೋಡ.
ಓದೇ ಕುಕ್ಕಿ ಬಿಟ್ಲೆ.
ಅವನ ಬಾಯಲ್ಲಿ ಫುಲ್ ಆಗಿದೆ. ಇವಳು ಇನ್ನೂ ಫುಲ್. ಇಲ್ಲಿ ನೋಡಿ ಸಣ್ಣ ಹನುಮಂತ ಹೇಳಿ.
ते काय इरले तसे दळून घ्यायचे ಬೊಳ್ಳೇರ್ ಮೀ ಮಾಡ್ತಾತ.
ಇದು ದೊಡ್ಡ ಹನುಮಂತ.
ಹನುಮಂತ ಮಾಡ್ತಾರೆ ತೋನನ್ ಕೈಯು ನೈಸ.
ಮೆಲ್ಲ ಊಟ ಮಾಡಿ. ಎಂತದದು ಹಾಗೆ ತಿನ್ನುದು?
ತೂದೊಂದು ಬಿಯ್ಯ ಅದೇಂತ ಅದಕ್ಕೆ
ಸ್ವಲ್ಪ ಸ್ವಲ್ಪ ತಗೊಂಡು ಚೆನ್ನಾಗಿ ಜಗ್ದು ಊಟ ಮಾಡಿ, ಗೊತ್ತಾಯ್ತಲ್ಲ?
ಅಂಥವರಿಗೆ ಮಾತ್ರ, ಅಂಥವರಿಗೆ.
ಅಂಥವರಿಗೆ ಮಾತ್ರ. ಹೀಗೆ ನಮ್ಮೆಲ್ಲರ ಊಟ ಎಲ್ಲ ಆಯಿತು. ಊಟ ಆದ ನಂತರನೇ ನಾವು ಈ ಐಸ್ ಕ್ರೀಮ್ನ ತಿಂದರೆ, ಇಲ್ಲಾಂದರೆ ಊಟ ಮಾಡುವ ಮುಂಚೆ ತಿಂದರೆ ಮತ್ತೆ ಮಕ್ಕಳು ಐಸ್ ಕ್ರೀಮ್ ಮಾತ್ರ ತಿಂದು ಊಟನ ಬಿಟ್ಟು ಬಿಡ್ತಾರೆ. ಅದಕ್ಕೆ ನಾವು ಯಾವಾಗಲೂ ಹಾಗೆ ಏನಾದರೂ ತಿಂಡಿ ತಿನ್ನೋದಿದ್ರೂ ಊಟದ ನಂತರನೇ. ಏನು ತಿಂಡಿ ತಿನ್ನೋದಿದ್ರು, ಏನೇ ಬೇರೆ ಸ್ಪೆಷಲ್ ತಿನ್ನೋದಿದ್ರು ಊಟದ ನಂತರನೇ. ಆಗ ಜಾಸ್ತಿ ತಿನ್ನೋದಿಲ್ಲ. ಆಮೇಲೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದರೆ ಆಲ್ರೆಡಿ ಹೊಟ್ಟೆ ತುಂಬಿರ್ತದೆ. ಸ್ವಲ್ಪ ಕಡಿಮೆ ಕಡಿಮೆ ಊಟ ಮಾಡ್ತೇವೆ ಅಷ್ಟೇ, ಬೇರೆ ಏನಾದ್ರು ತಿನ್ನೋದಿದ್ರೆ. ಅದಕ್ಕೆ ಇದು ಸಾಕು, ನಾವು ಕೊಟ್ಟಿದ್ರಲ್ಲೇ ಅವರು ತೃಪ್ತಿ ಪಡ್ತಾರೆ. ಆಮೇಲೆ ಬೇರೆ ವಸ್ತುಗಳನ್ನೆಲ್ಲ ಜಾಸ್ತಿ ತಿನ್ನೋದು ಒಳ್ಳೆಯದು ಅಲ್ಲ. ನೋಡಿ ನೋಡಿ ಊಟ ಎಲ್ಲ ಆದಮೇಲೆ ಹೀಗೆ ಎಲ್ರಿಗೂ ಒಂದು ಸಣ್ಣ ಸಣ್ಣ ಬೌಲ್ನ ಇಟ್ಟು ಎಲ್ರಿಗೂ ನಾವು ಡ್ರೈ ಫ್ರೂಟ್ ಸಲಾಡ್ನ ಮನೆಯಲ್ಲೇ ಮಾಡಿ ತಿಂತಾ ಇದ್ದೇವೆ ನೋಡಿ. ಈ ಟೂಟಿ ಫ್ರೂಟಿ, ಗೇರು ಬೀಜಗಳನ್ನ ಎಲ್ಲ ಮನೆಯಲ್ಲೇ ತಯಾರು ಮಾಡ್ಕೊಳ್ಬೋದು. ಟೈಮು ಕೂಡ ಕಡಿಮೆ ಇರೋದ್ರಿಂದ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಟೂಟಿ ಫ್ರೂಟಿನ ಬಚ್ಚಂಗಾಯಿ ಸಿಪ್ಪೆಯಿಂದ ಹಾಗೆ ಬೇರೆ ಬೇರೆ ಪಪ್ಪಾಯಿಗಳಿಂದ ಎಲ್ಲ ಮಾಡ್ಕೊಳ್ಬೋದು. ನಾವು ಈ ಟೂಟಿ ಫ್ರೂಟಿನ ಕೂಡ ಇವತ್ತು ತಂದಿರೋದು ನೋಡಿ, ಎಷ್ಟು ಕಲರ್ ಇದೆ ಅಂತೇಳಿ. ಇದು ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ, ಆದರೂ ಒಂದೊಂದು ಸಲ ಅಂದರೆ ತಿಂಗಳಿಗೆ ಒಮ್ಮೆ ಎಲ್ಲ ತಿನ್ಬೋದಲ್ವ ಅಂತೇಳಿ ಈ ಥರ ತಂದಿದ್ದೇವೆ.
ಆ ನಂತರ ನಾವು ಗೇರು ಬೀಜನೂ ಅಷ್ಟೇ ನಾವೇ ಒಲೆಗೆ ಹಾಕಿ ಸುಟ್ಟು ಮಾಡಿರುವಂತಹ ಗೇರು ಬೀಜ ತುಂಬಾ ಪರಿಮಳ ಹಾಗೆ ಟೇಸ್ಟ್ ಇರ್ತದೆ. ಆದರೆ ಗೇರು ಬೀಜದಲ್ಲಿ ತುಂಬ ಕೆಮಿಕಲ್ ಏನಿರೋದಿಲ್ಲ. ನೋಡಿ, ಗೇರು ಬೀಜ ಕೂಡ ನಾವೇ ತಂದು ಅದನ್ನು ಸ್ವಲ್ಪ ಫ್ರೈ ಮಾಡಿರುವಂಥದ್ದು. ಈ ದ್ರಾಕ್ಷಿಯು ಅಷ್ಟೇ ನಾವು ತಂದಿರುವಂಥದ್ದು. ಇದನ್ನು ತೊಳೆದು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೇವೆ. ನಾವು ಏನೇ ಈ ತೊಳೆದು ಒಣಗಿಸುವಂತಹ ವಸ್ತುನ ನಾವು ಶಾಪಿಂದ ತಂದರೆ ತೊಳೆದು ಒಣಗಿಸ್ತೇವೆ. ಅದನ್ನು ಒಮ್ಮೆ ವಿಡಿಯೋ ಮಾಡಿ ಹಾಕ್ತೇನೆ ನೋಡಿ. ನಾವು ವರ್ಷಕ್ಕೊಮ್ಮೆ ಇವುಗಳಿಗೆ ಸಾಂಬಾರು ಹುಡಿ ಎಲ್ಲ ಮಾಡೋದು ಅಂತ ಹೇಳಿದ್ದೆ ಅಲ್ವಾ, ಆವಾಗ ನಾವು ಮೆಣಸೆಲ್ಲ ತರೋದು ವರ್ಷಕ್ಕೊಮ್ಮೆನೆ. ಆವಾಗನೂ ಅಷ್ಟೇ ಮೆಣಸು ಆಗಲಿ, ಸಾಸಿವೆ ಆಗಲಿ, ಜೀರಿಗೆ, ಏನೇ ಒಂದು ಕೊತ್ತಂಬರಿ ಆಗಲಿ ತಂದು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಣಗಿಸಿದರೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಈ ಥರನೇ ನಾವು ಮನೇಲಿ ಎಷ್ಟು ಸಾಧ್ಯವಾಗ್ತದೋ ಅಷ್ಟು ಚೆನ್ನಾಗಿ ಅಂದರೆ ಕ್ಲೀನಾಗಿ ಮಾಡಿಕೊಂಡಷ್ಟು ಒಳ್ಳೆಯದು. ನೋಡಿ, ಈಗ ಹಂಚುತ್ತಾ ಇದ್ದಾಳೆ ಎಲ್ರಿಗೂ. ಆಮೇಲೆ ಏನೆಲ್ಲ ಹಾಕಿದ್ದಾಳೆ, ಟೂಟಿ ಫ್ರೂಟಿ, ದ್ರಾಕ್ಷಿ, ಆಮೇಲೆ ಗೇರು ಬೀಜ, ಆಮೇಲೆ ಚೆರಿ ಹಣ್ಣು ಅದನ್ನೆಲ್ಲ ತಂದಿದ್ದೇವೆ. ಬೇರೆ ಏನು ತಂದಿಲ್ಲ, ನಮಗೆ ಡ್ರೈ ಫ್ರೂಟ್ ಸಲಾಡೇ ಮಾಡಿ ತಿನ್ನುವ ಅಂತ ಹೇಳಿದ ಕಾರಣ ಫ್ರೂಟೆಲ್ಲ ತಂದಿಲ್ಲ. ಫ್ರೂಟೆಲ್ಲ ಇತ್ತು, ಆದರೂ ಕಟ್ ಮಾಡಿ ಹಾಕಿಲ್ಲ. ನೋಡಿ, ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ. ನಾವು ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಈ ಥರ ಸ್ಪೆಷಲ್ ಮಾಡುವ ಕಾರಣ ಮಕ್ಕಳಿಗೂ ತುಂಬ ಖುಷಿ ಆಗ್ತದೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಂದರೆ ಡೈಲಿ ಮಾಡ್ತೇವೆ, ಏನಾದರೂ ಒಂದು ಸ್ಪೆಷಲ್ ಮಾಡ್ತಾ ಇರ್ತೇವೆ. ನೋಡಿ, ಐಸ್ ಕ್ರೀಮ್ ತಂದಿರುವಂಥದ್ದು, ಅದು ಬಟರ್ ಸ್ಕ್ವಾಚ್. ಹೀಗೆ ಮಾಡಿದರೆ ನಮಗೆ ಸ್ವಲ್ಪ ಖರ್ಚು ಕೂಡ ಕಡಿಮೆ ಆಗ್ತದೆ. ಆಮೇಲೆ ನಮಗೆ ಬೇಕಾದಂಥದ್ದು ಗೇರು ಬೀಜವನ್ನೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ, ಈ ಒಂದು ಫ್ಯಾಮಿಲಿ ಪ್ಯಾಕ್ ಅಂದರೆ ದೊಡ್ಡ ಪ್ಯಾಕ್ ಇದು. ಇದು ನಾವು ಬರೀ 8 ಜನ ತಿಂದಿರುವಂಥದ್ದು. 8 ಜನ ಅಲ್ಲ, 10 ಜನಕ್ಕಿಂತ ಜಾಸ್ತಿ ಜನಕ್ಕೆ ಸಾಕಾಗುತ್ತೆ ಇದನ್ನೇ. ನೋಡಿ, ಈ ಥರ ಒಂದೊಂದು ಬಾಲ್ ಐಸ್ ಕ್ರೀಮ್ ಹಾಕಿದ್ರು ಜಾಸ್ತಿನೇ ಇದೆ. ನಾನು ಎರಡೆರಡು ಬಾಲೆಲ್ಲ ಐಸ್ ಕ್ರೀಮ್ ಹಾಕಿದ್ದೇನೆ. ಇವಾಗ ನಾನು ಹಂಚಿರೋದನ್ನು ವಿಡಿಯೋ ಮಾಡಿ ಹಾಕಿರುವಂಥದ್ದು. ಈ ಥರ ಫ್ಯಾಮಿಲಿ ಪ್ಯಾಕ್ ತಂದು, ಆಮೇಲೆ ಒಂದು ನೋಡಿ 80 ರೂಪಾಯಿದು ಗೇರು ಬೀಜ ತಂದಿದ್ದೇವೆ. ಹಾಗೆ ದ್ರಾಕ್ಷಿ ಸ್ವಲ್ಪ ತಂದಿದ್ದೇವೆ. ಆನಂತರ ಟೂಟಿ ಫ್ರೂಟಿ, ಆಮೇಲೆ ಏನಿಲ್ಲ ನೋಡಿ, ಇಷ್ಟಕ್ಕೆ ನಮಗೆ ಖರ್ಚಾಗಿರೋದು ಬರೀ 500 ರೂಪಾಯಿ. ನೋಡಿ, 500 ರೂಪಾಯಲ್ಲಿ ಒಂದು 10 ಜನ ಎಲ್ಲ ನಾವಿದನ್ನು ಗಡ್ಬಡ್ ಅಥವಾ ಡ್ರೈ ಫ್ರೂಟ್ ಸಲಾಡ್ ಅಥವಾ ಫ್ರೂಟ್ ಸಲಾಡ್ ಎಲ್ಲ ಮಾಡಿ ತಿನ್ಬೋದು ಮನೆಯಲ್ಲೇ ಮಾಡೋದಂದರೆ. ನೋಡಿ, ತುಂಬಾ ಚೆನ್ನಾಗಿರ್ತದೆ. ಅದು ಅಲ್ಲದೆ ಬಟರ್ ಸ್ಕ್ವಾಚ್ ಐಸ್ ಕ್ರೀಮ್ ತುಂಬಾ ಟೇಸ್ಟಿಯಾಗಿರ್ತದೆ ಅಲ್ವಾ. ಈ ಥರ ಎಲ್ಲ ಮಾಡಿ ತಿಂತೇವೆ ನೋಡಿ. ನಾವು ಸುಮ್ಮನೆ ಅಂದರೆ ಈ ಥರ ಖುಷಿಯ ಕ್ಷಣಗಳಿದ್ದು ನಮಗೊಂದು ಖುಷಿನೇ. ಅಂದರೆ ಮಕ್ಕಳೆಲ್ಲ ಸೇರಿ ನಾವೆಲ್ಲ ಒಟ್ಟಿಗೆ ತಿನ್ನೋದು, ಆಮೇಲೆ ಜೊತೆಯಲ್ಲಿ ವಿಡಿಯೋ ಎಲ್ಲ ಮಾಡ್ತೇವೆ, ಆಮೇಲೆ ಶಾರ್ಟ್ಸ್ ಎಲ್ಲ ಮಾಡಿ ಹಾಕ್ತೇವೆ, ಆಗೊಂದು ಖುಷಿನೇ ನೋಡಿ. ಹಾಗೆ ಇದನ್ನು ಒಂದು ಸಣ್ಣಕ್ಕೆ ವಿಡಿಯೋ ಮಾಡಿ ಹಾಕಿರುವಂಥದ್ದು. ನಾವು ಯಾವಾಗಾರು ನೋಡಿದರೆ ಮಕ್ಕಳು ಕೂಡ ನೋಡಿ ನಾವು ಐಸ್ ಕ್ರೀಮ್ ತಿಂದಿದ್ದೇವೆ, ನಾವು ಚೆರ್ರಿ ಇಟ್ಟಿದ್ದೇವೆ, ಈ ಥರ ತಿಂದಿದ್ದೇವೆ ಅಂತನೆಲ್ಲ ಹೇಳ್ಕೊಂಡಿರ್ತಾರಲ್ಲ, ಆವಾಗ ಈ ವಿಡಿಯೋನು ಕೂಡ ತೆಗೆದು ನೋಡ್ತಾರೆ, ನಮಗೂ ಖುಷಿ ಆಗ್ತದೆ.
ಈ ಥರ ಮನೆಯಲ್ಲೆಲ್ಲನೂ ಮಾಡಿ ತಿಂದರೆ ಮಕ್ಕಳು ಕೂಡ ನೋಡ್ಕೊಳ್ತಾರೆ ಯಾವ ರೀತಿ ಮಾಡ್ಬೋದು, ಏನೆಲ್ಲ ಹಾಕ್ಬೋದು ಅಂತ ಹೇಳೋದು. ಮಕ್ಕಳು ಕೂಡ ಜೊತೇಲಿ ಕಲ್ತಂಗೆ ಆಗುತ್ತೆ ನೋಡಿ. ಅದಕ್ಕೆ ಮನೆಯಲ್ಲೆಲ್ಲರೂ ಕೂತ್ಕೊಂಡು ಜೊತೇಲಿ ತಿನ್ನೋದಂದರೆ ಖುಷಿನೇ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿರುವಂತಹ, ನೋಡಿ ಎಷ್ಟು ಬೇಕು ಅಷ್ಟು ಐಸ್ ಕ್ರೀಮ್ ಕೂಡ ಇದೆ, ಇನ್ನೂ ಕೂಡ ಉಳಿದಿದೆ. ಆದರೂ ಕೂಡ ನಾವು ಒಂದು ಟ್ರಿಪ್ಪು ಇಷ್ಟಿಷ್ಟು ಹಾಕ್ಕೊಂಡು ತಿಂತಾ ಇದ್ದೇವೆ. ತುಂಬ ಖುಷಿಪಟ್ಟು ಮಕ್ಕಳೆಲ್ಲರೂ ತಿಂದರು, ನಾವು ಅಷ್ಟೇ ತುಂಬ ಖುಷಿಪಟ್ಟು ಶಾರ್ಟ್ಸ್ ಎಲ್ಲ ಮಾಡಿಕೊಂಡು ತಿಂದೆವು. ತುಂಬ ಚೆನ್ನಾಗಿತ್ತು. ಇದು ಬಟರ್ ಸ್ಕ್ವಾಚ್ ಐಸ್ ಕ್ರೀಮ್ ಆದ ಕಾರಣ ತುಂಬ ಚೆನ್ನಾಗಿತ್ತು. ನಮಗೆ ಬೇಕಾದ ಬೇರೆ ಫ್ರೂಟ್ಗಳನ್ನೆಲ್ಲ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಈ ಖುಷಿಯ ಕ್ಷಣಗಳನ್ನು ನಿಮ್ಮ ಜೊತೆನೂ ಹಂಚ್ಕೊಂಡಿದ್ದೇವೆ, ಹಾಗೆ ಮುಂದೆನೂ ನಾವು ನೋಡ್ಬೋದಲ್ವಾ ಅಂತೇಳಿ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you. Ram Ram.